ಇವತ್ತು Ventury ಫಿಟ್ ಮಾಡ್ತಾ ಇದ್ದೀವಿ ನಮ್ಮ ಕೃಷಿ ಹೊಂಡಕ್ಕೆ. ಸೊ ನೋಡಿ, ಫಸ್ಟ್ Ventury ಫಿಟ್ ಮಾಡೋದು ಯಾವ ಥರ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಗೊತ್ತಿಲ್ಲದವ್ರಿಗೆ ಸ್ವಲ್ಪ ಗೊತ್ತಾಗಲಿ ಅಂತೇಳಿ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸೊ ಇದೇ Ventury ಸೆಟ್ಟು. ಇದು Ventury ಒಂದು ಸೆಟ್ ಬರುತ್ತೆ. ಸೊ ಅದಕ್ಕೆ ಒಂದು 3/4 ಇಂಚಿದ ಬಾಲ್ ವಾಲು ಮತ್ತು ಒಂದು ಪೈಪ್ ಬರುತ್ತೆ ಮುಂದೆ. ಸೊ ಇನ್ನೊಂದು ಬೇರೆ ಕಡೆ ಆಲ್ರೆಡಿ ಇದೆ, ಅದನ್ನು ತೋರಿಸ್ತೀನಿ. ಫಸ್ಟು ಇದಕ್ಕೆ ಏನೇನು ಬೇಕಾಗ್ತತೆ ಅಂದರೆ ಎರಡು ಎಲ್ಬೋ, ಹಾಗೆ ಎರಡು ಟೀ, ಒಂದು ಬಾಲ್ ವಾಲು. ಇದು ನಾವು ಸಪ್ರೇಟಾಗಿ ತಗೋಬೇಕು. ಸೊ ಇದಕ್ಕೆ ಥ್ರೆಡ್ ಇರೋದಾದರೆ FTA ಬೇಕಾಗ್ತತೆ. ಥ್ರೆಡ್ ಇಲ್ಲದ್ದು ಬರುತ್ತೆ Ventury. ಥ್ರೆಡ್ ಇಲ್ಲದ್ದಾದರೆ ಈ ಥರ ಸಾದಾ ಬೆಂಡ್ ಬರುತ್ತಲ್ಲ, ಅದನ್ನೇ ಹಾಕಿ ಮಾಡ್ಬೋದು. ಸೊ ಇದು ಥ್ರೆಡ್ ಇತ್ತು, ಅದಕ್ಕೋಸ್ಕರ ಎರಡು FTA extra ಹಾಕಿದ್ದೀನಿ. ಇದನ್ನು ಫಸ್ಟು ಎರಡು FTAನ ಟೈಟ್ ಮಾಡ್ಕೊಂಡು ಆಮೇಲೆ ಎರಡನ್ನೂ ಇದನ್ನು ಎಲ್ಬೋನ ಸೊ ಸಮನಾಗಿ ಈ ಕಡೆಗೆ ಎರಡು ಒಂದೇ ನೇರವಾಗಿ ನೋಡೋ ಥರ ಫಿಕ್ಸ್ ಮಾಡ್ಕೋಬೇಕು ಫಸ್ಟು. ಅದಾದಮೇಲೆ ಟೀ ಕೂಡ ಅದೇ ಥರನೇ, ಟೀನ ನಿಮಗೆ ನಿಮ್ಮದು ಅಲ್ಲಿ ಯಾವ ಥರ ಪರಿಸ್ಥಿತಿ ಇರುತ್ತೋ ಆ ಥರ ಫಿಟ್ ಮಾಡ್ಕೋಬೋದು. ಸೊ ಟೀನೂ ಅದೇ ಥರ ಎರಡು ಇದು ಹಾಕ್ಕೊಂಡು ಸೊ ಇದಕ್ಕೂ ಅದಕ್ಕೂ ಜಾಯಿಂಟ್ ಮಾಡೋದು. ಇನ್ನೊಂದು ನಮ್ಮದಲ್ಲಿ ಆಲ್ರೆಡಿ ಇದೆ, ಅದನ್ನು ತೋರಿಸ್ತೀನಿ.
ಇದೇನು Ventury ರೆಡಿ ಆಗಿರುತ್ತಲ್ಲ, ರೆಡಿ ಆದಮೇಲೆ ಸೊ ಇಲ್ಲಿ ಒಂದು ಪೈಪ್ ಕನೆಕ್ಟ್ ಮಾಡಿಬಿಟ್ಟು ಆ ಪೈಪಿಂದ ಸೊ ಇಲ್ಲೊಂದು ಡ್ರಮ್ ಇಟ್ಟರೆ ಡ್ರಮ್ಗೆ, ಅಥವಾ ಇದು ನಾನು ಬಕೆಟ್ ಇಟ್ಕೊಂಡಿದ್ದೀನಿ. ಸೊ ಈ ಬಕೆಟಲ್ಲಿ ಪೈಪ್ ಇಟ್ಟು ಸೊ ಇಲ್ಲೇನು ಒಂದು 3/4 ಇಂಚಿದು ವಾಲ್ ಇದೆಯಲ್ಲ, ಫಸ್ಟ್ ಅದನ್ನು ಆನ್ ಮಾಡಿಬಿಟ್ಟು ಸೊ ಅದಾದಮೇಲೆ ಈ ವಾಲ್ ಮೇನ್ ವಾಲ್ ಏನು ದೊಡ್ಡ ವಾಲ್ ಇದೆ ಇದನ್ನು ಕಂಟ್ರೋಲ್ ಮಾಡ್ತಾಯಿದ್ರೆ ಸೊ ಆ ಏರ್ ಪ್ರೆಷರ್ಗೆ ಸೊ ನೀರು ಒಳಗೆ ಇಳ್ಕೊಳ್ಳುತ್ತೆ. ಇನ್ನು Ventury ಮತ್ತು ಫಿಲ್ಟ್ರು ಫಿಟ್ ಮಾಡೋದು ಅಂತ ಹೇಳಿದ್ನಲ್ಲ, ಸೊ ಇದು ಬಂದು ಫಿಲ್ಟ್ರು. ಇದ್ರ ಎರಡು ಕಡೆ ಥ್ರೆಡ್ ಇರುತ್ತೆ. ಸೊ ಆ ಎರಡು ಥ್ರೆಡ್ಡಿಗೆ ಟಫ್ಲನ್ ಟೇಪ್ ಹಾಕಿದರೆ ಸೊ ನೀರು ಲೀಕ್ ಆಗಲ್ಲ ಅನ್ನೋ ಉದ್ದೇಶಕ್ಕೆ ಟೈಟ್ ಆಗಿರಲಿ ಅನ್ನೋದಕ್ಕೆ ಇದನ್ನು ಟೇಪ್ ಹಾಕೋದು. ಸೊ ಈ ಟೇಪ್ ಹಾಕ್ಬಿಟ್ಟು FTAನ ಎರಡು ಕಡೆ ಒಂದೊಂದು FTA ಹಾಕ್ಬಿಟ್ಟು, ಸೊ ಇದೇ ಮೇಲ್ಗಡೆ ಏನು ತಿರುಗ್ತಿದ್ದಲ್ಲ ಇದೇ FTA. So ಇದನ್ನು ಹಾಕ್ಬಿಟ್ಟು ಒಂದು 2 ಇಂಚಿ ಪೈಪ್ನ ಒಂದು ಚಿಕ್ಕ ಪೀಸ್ನ ಕಟ್ ಮಾಡ್ಕೊಂಡು ಫಸ್ಟು ಒಂದು ಸೈಡಿಗೆ ಸೊ ನಾವು ನೀರು ಎಲ್ಲಿ ಔಟ್ ಆಗುತ್ತಲ್ಲ ಸೊ ಅಲ್ಲಿಗೆ ಸಿಕ್ಸ್ಕೊಂಡು ಆ ಥರ ಆಪೋಸಿಟ್ ಇನ್ನೊಂದು ಪೀಸ್ ಸಿಕ್ಸ್ಕೊಂಡು ಅದಕ್ಕೆ Ventury ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಸೊ ಅದು ಫಸ್ಟು ನೋಡ್ಕೋಬೇಕು ಯಾವ ಕಡೆಯಿಂದ ನೀರು ಹೊರಗೆ ಬರುತ್ತೆ ಅಂತೇಳಿ. ಸೊ ಅದನ್ನು ನೋಡ್ಕೊಂಡ್ಬಿಟ್ಟು ಈ ಥರ ಈಗೇನು ಕಾಣಿಸ್ತಿದೆ ಈ ಥರ ಫಿಟ್ ಮಾಡ್ಬೇಕು ಇದನ್ನು. ಸೊ ಇದು ಫೈನಲಾಗಿ ನಾವು ಫಿಟ್ ಮಾಡಿರೋದು ಈ ಥರ ಇದೆ.